ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಸಂತೋಷ್ ಭಟ್ರದು ಸಾಕಷ್ಟು ವಿಚಾರಗಳು, ಒಂದಷ್ಟು ಒಳ್ಳೆ ಒಳ್ಳೆ ಮಾಹಿತಿಗಳು ಕೊಟ್ಟಿದ್ದಾರೆ ಇದಕ್ಕೆ ಮೊದಲು.
ಹ್ಞೂ
ಸರ್, ಈಗಲೂ ಕೂಡ ನಮ್ಮಲ್ಲಿ ಸಾಕಷ್ಟು ವಿಚಾರಗಳು ನಮಗೆ ಫೋನ್ಗಳು ಬರೋದಾಗ್ಬೋದು, ಕೆಲವೊಂದು ಕೇಸುಗಳು ಭೂಮಿನಲ್ಲಿ ಕೆಲವೊಂದೇನೋ ಮಾಡಿಸಿ ಇಟ್ಟಿರ್ತಾರೆ, ಅದನ್ನು ಬಂದು ಅದನ್ನು ತೆಗೆದುಕೊಡ್ಬೇಕು ಸರ್, ಇಲ್ಲಾಂದರೆ ಅದರದ್ದು ಏನೈತೆ ಅದು ಕ್ಲಿಯರ್ ಮಾಡಿಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ನಮ್ಗೆ ಆ ಭೂಮಿನಲ್ಲಿ ಸರಿಯಾಗಿ ಬೆಳೆ ಆಗಲ್ಲ, ಇಲ್ಲ ಯಾವುದೋ ಒಂದು ಕೇಸುಗಳು, ಕೋರ್ಟ್ ಕೇಸುಗಳಿಗೆ ಸಂಬಂಧಪಟ್ಟಂತೆ ಅವರಂತೆ ಜಯ ಆಗಬೇಕು ಅನ್ನೋದಕ್ಕೋಸ್ಕರ ನಮ್ಮ ಭೂಮಿನಲ್ಲಿ ಏನೋ ಬಂದು ಮಾಡಿಸೋಗಿರೋದು, ಇವೆಲ್ಲನೂ ಕೆಲವರು ಅಬ್ಸರ್ವೇಷನ್ ಇದ್ದಾವೆ.
ಹ್ಞೂ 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 ಹೌದು.
ಸೊ ಇವೆಲ್ಲ ನಡೀತವೆ ಇಲ್ಲಿ ಭೂಮಿಗೋಸ್ಕರ ಫೈಟ್.
ಹ್ಞೂ ಹ್ಞೂ
ಸೊ ಅದು ಮಾಂತ್ರಿಕವಾಗಿ ಇವು ಈ ಥರ ಒಂದು ಬಳಕೆ ಆಗ್ತಾ ಇದೆ ಅಂತ. ಸೊ ಇದನ್ನು ಯಾವ ರೀತಿ ಕ್ಲಿಯರ್ ಮಾಡೋದು? ಕೆಲವು ಭೂಮಿಗಳಲ್ಲಿ ಏನೋ ಒಂದು ಕೆಡುಕು ಮಾಡಿ ಇಟ್ಟಿರೋದನ್ನು ನೀವು ಯಾವ ರೀತಿ ಸರಿ ಮಾಡಿಕೊಡ್ತೀರಾ?
ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ತಿಳಿಸಿ, ಮತ್ತು ಅದನ್ನು ಅವಾಯ್ಡ್ ಮಾಡ್ಕೋಬೇಕು ಇಲ್ಲ ಅದು ಪತ್ತೆ ಮಾಡ್ಕೋಬೇಕು, ಒಂದು ಬೇಸಿಕ್ ಅವ್ರಿಗೆ ಏನಾದರೂ ನಾಲೆಡ್ಜ್ ಬರುತ್ತೆ ಅನ್ನೋದಾದರೆ ಅದನ್ನು ಯಾವ ರೀತಿ ಅವ್ರು ಮಾಡ್ಕೊಳ್ಳೋದು ತಿಳಿಸಿ
ಖಂಡಿತ ಹ್ಞೂ ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಈ ಮಾಂತ್ರಿಕ ಲೋಕದಲ್ಲಿ ಹಲವಾರು ಜನ ಏನು ಮಾಡಿಬಿಡ್ತಾರೆ, ಅವರ ಡೈರೆಕ್ಟಾಗಿ ಅವ್ರಿಗೆ ಮಾಡೋಕ್ಕಾಗಲ್ಲ, ಪ್ರಯೋಗಗಳು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರ ಭೂಮಿಯಲ್ಲಿ ಕೆಡುಕು ಮಾಡಿ ಇಟ್ಬಿಡೋದು.
ಸರ್. ಹಾಂ, ಇವು ನಡೀತವೆ.
ಕೆಡುಕು ಅಂದರೆ ಮ ಕೆಲವು ಪ್ರಯೋಗಗಳನ್ನ ಮಾಡುವಂಥದ್ದು. ಏನು ಚಕ್ರಬಂಧನ ಪ್ರಯೋಗ, ತ್ರಿಶೂಲ ಪ್ರಯೋಗ, ಆಯಿತಾ, ನಾಗಸರ್ಪ ಪ್ರಯೋಗ, ಆಮೇಲೆ ಕೆಲವು ಅಸ್ತ್ರಗಳ ಪ್ರಯೋಗ, ಆಮೇಲೆ ಕೆಲವು ಈ ಕುಂಕುಮ ಪ್ರಯೋಗ, ಚೂರ್ಣ ಪ್ರಯೋಗ, ಇದೆಲ್ಲ ಹೇಳ್ತೀವಿ.
ಹ್ಞೂ ಹ್ಞೂ
ಇದರಲ್ಲಿ ಮಾ ನಮ್ಮ ಮಾಂತ್ರಿಕ ಲೋಕದಲ್ಲಿ ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷಣ, ಉಚ್ಚಾಟನ ಅಂತ ಪ್ರಯೋಗಗಳಿದೆ.
ಹ್ಞೂ ಹೌದು.
ಅಂತಹ ಪ್ರಯೋಗಗಳಲ್ಲಿ ಕೆಲವನ್ನೆಲ್ಲ ಭೂಮಿ ಒಳಗಡೆ ಇಟ್ಬಿಡ್ತಾರೆ.
ಹ್ಞೂ
ಯಾಕೆ ಭೂಮಿಯಲ್ಲಿ ಇಡ್ತಾರೆ ಅಂದರೆ ಅಬ್ಸರ್ವೇಷನ್ ಮಾಡಲ್ಲ, ತೊಂದರೆಗಳು ಪಡಲಿ, ಕಷ್ಟಪಡಲಿ, ಒಂದಷ್ಟು ಸಾವು ನೋವುಗಳಾಗಲಿ ಅಂಥೇಳಿ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಮೊನ್ನೆ ನಮ್ಮ ಒಬ್ಬರು ರೈತರು ಪಾಪ ಕರೆದಿದ್ರು ನಮ್ಮನ್ನು, ಹೋಗಿದ್ವಿ ಈ ಕಡೆ ಬೆಳಗ ಬೆಳಗಾವಿ ಕಡೆ ಒಂದು ಚಿಕ್ಕದ ಹಳ್ಳಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋದಾಗ ಏನಾಗಿತ್ತು, ಅವ್ರ ಮನೆಯಲ್ಲಿ ತುಂಬ ತೊಂದರೆಗಳು, ಸಮಸ್ಯೆಗಳಿತ್ತು.
ಹ್ಞೂ
ಆದರೆ ಅವರು ಏನೂ ಅಬ್ಸರ್ವ್ ಮಾಡ್ಕೊಂಡಿರಲಿಲ್ಲ ಅವರು.
ಹ್ಞೂ ಹ್ಞೂ
ಆವಾಗ ನಾವೇನು ಮಾಡಿದ್ವಿ, ಅಲ್ಲಿ ಒಂದು ಪ್ರಶ್ನೆ ಹಾಕಿ ನೋಡಿದಾಗ ಮೂರು ಜಾಗದಲ್ಲಿ ಅವ್ರಿಗೆ ಕೆಡುಕು ಮಾಡಿಟ್ಟಿದ್ದಾರೆ ಅಂತ ಗೊತ್ತಾಯಿತು.
ಹ್ಞೂ ಭೂಮಿಯಲ್ಲಿ.
ಹಾಂ, ಆಮೇಲೆ ನಮ್ಮದು ತಾಂತ್ರಿಕ ಯಕ್ಷಿಣಿ ಇದೆ ಅಲ್ವಾ, ತ್ರಿಶೂಲ ಇಟ್ಕೊಂಡು ಹೇಳೋವಂಥದ್ದು ಅಂತ ತ್ರಿಶೂಲವನ್ನು ತೊಗೊಂಡೋಗಿದ್ವಿ.
ಹ್ಞೂ ಹ್ಞೂ
ತೊಗೊಂಡೋದಾಗ ಆ ತ್ರಿಶೂಲ ನಮಗೇನು ಅಂದರೆ ಆ ಯಕ್ಷಿಣಿ ಹೋಗಿ ಅಲ್ಲಿ ಎಲ್ಲೆಲ್ಲಿ ಮಾಡಿಟ್ಟಿದ್ದಾರೆ ಅನ್ನೋದೆಲ್ಲ ತೋರಿಸ್ತು.
ಹ್ಞೂ
ತೋರಿಸ್ದಾಗ ಏನಾಯಿತು, ಇವರು ಏನು ಹೇಳಿದ್ರು ಅಂದರೆ ನನಗೆ ರೈತರು, ಗುರುಗಳೇ ದಯವಿಟ್ಟು ಇದನ್ನು ನನಗೆ ತೆಗೆಸ್ಕೊಟ್ಬಿಡಿ, ತೆಗೆದುಬಿಡಿ, ಇಲ್ಲಿರೋದು ಬೇಡ ಇದು ಅಂತ.
ಹ್ಞೂ ಓಕೆ.
ನಾವು ಯಾವತ್ತೇ ಆಗಲಿ ಸ್ವಲ್ಪ ಇವರು ಹೇಳ್ತಾರೆ ಪಾಪ, ಅವ್ರ ಕಷ್ಟ ಇರುತ್ತೆ, ಹೇಳ್ಬಿಡ್ತಾರೆ ಅವರು ಹಿಂಗೆ ಮಾಡಿಬಿಡಿ ಅಂತ.
ಹ್ಞೂ
ಅವರು ಹೇಳ್ದಂಗೆ ಮಾಡೋಕ್ಕಾಗಲ್ಲ.
ಹ್ಞೂ
ಯಾಕಾಗಲ್ಲ ಅಂದರೆ ನಮ್ಮ ನಮ್ಗೆ ನಮ್ಮ ಮನಸ್ಸಲ್ಲಿ ಏನಿರುತ್ತೆ, ನಿಜವಾದ ಭೂತ ವೈದ್ಯರ ಮನಸ್ಸಲ್ಲಿ ಏನಿರುತ್ತೆ, ಆ ಒಂದು ಕೆಡುಕಿಗೆ ಕರೆಕ್ಟಾಗಿ ನಾವು ಒಂದು ಆನ್ಸರನ್ನು ಕೊಡಬೇಕು.
ಹ್ಞೂ ಹ್ಞೂ
ಆವಾಗಲೇ ಅವನ್ನ ಮಾಂತ್ರಿಕ ಅಂತ ಹೇಳಿ ಕರೆಯೋದು.
ಹೌದು.
ಅವ್ರು ಹೇಳಿದ ತಕ್ಷಣ ಅಲ್ಲಿ ತೆಗೆದುಬಿಟ್ಟು ನೋಡಮ್ಮ ಇದಿದೆ ಅದಿದೆ ಅಂತ ಹೇಳೋದು ಅದೆಲ್ಲ ಒಳ್ಳೇದಲ್ಲ. ಒಂದು. ಎರಡನೇದು ನಾನು ಏನು ಹೇಳ್ತೀನಿ ಅಂದರೆ, ಯಾರೇ ಆಗಿರಲಿ ಮಾಂತ್ರಿಕರು ಈ ತಪ್ಪು ಕೆಲಸವನ್ನು ಮಾತ್ರ ಮಾಡಬಾರ್ದು.
ಹ್ಞೂ ಹ್ಞೂ
ಕೆಡುಕನ್ನು ತೆಗೆಯೋದು ಒಳಗಡೆಯಿಂದ ಅದನ್ನು ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಅದನ್ನು ಮುಟ್ಟಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಯಾಕಂದರೆ ಅವ್ರು ಎಂಥ ಪವರಲ್ಲಿ ಮಾಡಿಟ್ಟಿರ್ತಾರೆ, ಹೆಂಗೆ ಮಾಡಿರ್ತಾರೆ, ಅದರಿಂದ ಇವ್ರಿಗೂ ಮಾಂತ್ರಿಕರಿಗೂ ಎಫೆಕ್ಟ್ ಆಗಿದೆ ಎಷ್ಟೋ.
ಓಕೆ. ಸೊ ರಿಟರ್ನ್ ಹೊಡಿಬೋದು ಅದು.
ಹಾಂ, ರಿಟರ್ನ್ ತೆಗಿಯೋಕೆ ಹೋದಾಗಲೇ ರಿಟರ್ನ್ ಹೊಡೆದ್ಬಿಟ್ಟಿದೆ ಅವರ ಇದರಲ್ಲಿ.
ಹ್ಞೂ ಹ್ಞೂ
ಎಷ್ಟೋ ನೋಡಿದ್ದೀವಿ ಕೆಲವೆಲ್ಲ ಮನೆಗಳಲ್ಲಿ ತೆಗಿಯೋಕೆ ಹೋದಾಗ ತೊಂದರೆ. ಮತ್ತು ಇನ್ನೊಂದೇನಾಗುತ್ತೆ ಅಂದರೆ, ಇವರೇನೋ ಅಲ್ಲಿ ದಿಗ್ಬಂಧನ ಹಾಕಿ ಅದನ್ನು ತೆಗೆದು ಬಿಡ್ತಾರೆ.
ಹ್ಞೂ
ತೆಗೆದ ಮೇಲೆ ನೆಕ್ಸ್ಟ್ ಏನು ಅಲ್ವಾ, ಅದನ್ನು ಇವಾಗ ನೀರಲ್ಲಿ ಬಿಡ್ತಾರೆ ಅಂದ್ಕೊಳ್ಳಿ.
ಹೌದು. ಹಾಂ, ಮತ್ತೇನು ಮಾಡೋದು ಅದನ್ನು? ಹೌದು,
ನೀರಲ್ಲಿ ಬಿಟ್ಟಾಗ ಏನಂದರೆ ಒಂದಕ್ಕೆ ಎರಡರಷ್ಟು ಬಂದು ವಾಪಸ್ ಹೊಡಿಯುತ್ತೆ ಅವ್ರಿಗೆ.
ಇನ್ನೂ ಸ್ಟ್ರೆಂತ್ ಬರುತ್ತೆ ಅದಕ್ಕೆ.
ಹಾಂ, ಶಕ್ತಿ ಜಾಸ್ತಿ ಆಗುತ್ತೆ ನೀರಲ್ಲಿ ಬಿಟ್ಟಾಗ.
ಓಕೆ. ಓ, ಈ ಥರನೂ ಇರುತ್ತೆ. ಹಾಂ,
ಮಾಡಿಸಿ ನೀರಲ್ಲಿ ಬಿಡೋದು ಅಂತ ನಾವು ಮುಂಚೆ ಎಲ್ಲ ಮಾತಾಡ್ತಿದ್ವಲ್ಲ, ಹಾಂ ಬಿಡ್ತಿರೋದು ಅಂತ.
ಮೊದಲು ಏನೋ ಒಂದು ಮಾಡಿಸಿ ನದಿಗಳಲ್ಲಿ ಬಿಟ್ಬಿಡೋರು.
ಆ ಥರ ಇವರು ಏನು ಮಾಡ್ತಾರೆ ಅಂದರೆ, ಅವ್ರು ಯಾರೋ ಮಾಡಿರೋದನ್ನ ಇನ್ನೂ ಇನ್ನೂ ಒಂದಷ್ಟು ಕಷ್ಟ ಜಾಸ್ತಿ ಮೈ ಮೇಲೆ ಹೇಳ್ಕೊತಾರೆ ಬಿಟ್ಬಿಟ್ಟು.
ಹೌದೌದು. ಸೊ ಇದು ಡೇಂಜರ್ ಐತೆ.
ಹೌದು, ಮತ್ತು ಸುಡೋದು, ಹಾಂ
ಅವರೇ ತೆಗಿಬಾರ್ದು ಒಂದು, ತೆಗೆದ್ಮೇಲೆ ಹಿಂಗೆ ನೀರಲ್ಲಿ ಬಿಡೋದು ಡೇಂಜರ್.
ನೀರಲ್ಲಿ ಬಿಡೋದು, ಆಮೇಲೆ ಸುಡೋದು, ಅದನ್ನು ಅಲ್ಲೇ ಸುಟ್ಬಿಡೋದು.
ಹಾಂ, ಸುಟ್ಟರೆ ಹಾಂ ಸುಟ್ಟರೆ ಅದರದ್ದು ಏನಾಗುತ್ತೆ ಪವರ್?
ಅಲ್ಲೇ ಸುಟ್ಟಾಗ ಏನಾಗುತ್ತೆ ಅಂದರೆ, ಅದು ಏನಾಗುತ್ತೆ, ಆ ಒಂದು ಸುಡೋದು ಏನು ಬೂದಿ ಇದೆಯಲ್ಲ ಅದು ಭಾರಿ ಕೇರ್ಫುಲ್ಲಾಗಿರಬೇಕು.
ಹ್ಞೂ
ಒಂದು ಚೂರು ಆ ಕಡೆ ಈ ಕಡೆ ಹೋಯ್ತು ಅಂದರೆ ಅಲ್ಲಿಂದಾನೆ ಮತ್ತೆ ಇನ್ನು ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಒಂದು ಪ್ರಯೋಗ ಶುರು ಆಗುತ್ತೆ.
ಬೂದಿಯಲ್ಲಿ. ಸೊ ಹಿಂಗೂ ಆಗುತ್ತಾ?
ಹೌದು, ಇದು ಒಂಥರ ರಕ್ತ ಬೀಜಾಸುರ ಇದ್ದಂಗೆ.
ತುಂಬ ಡೇಂಜರ್ ಅಲ್ಲ ಮತ್ತೆ.
ಹೌದು, ಒಂದೊಂದು ಹನಿ ರಕ್ತದಲ್ಲೂ ಒಬ್ಬೊಬ್ಬ ರಾಕ್ಷಸ ಹುಡ್ತಾನೆ ಅಂತ ಹೇಳ್ತಾರಲ್ಲ, ಆ ಥರ ಈ ಒಂದು ಪ್ರಯೋಗದಲ್ಲಿ ಎಷ್ಟು ಭಯಂಕರವಾಗಿದೆ. ಅದಕ್ಕೆ ಏನು ಮಾಡಬೇಕು, ಬುದ್ಧಿವಂತ ಆದವನು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾಧಕ ಅಲ್ಲಿ ಭೂಮಿಲಿದೆ ಅಂತ ಗೊತ್ತಾಗಿದೆ ಅಲ್ವಾ.
ಹ್ಞೂ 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 ಹ್ಞೂ
ಗೊತ್ತಾದ ಮೇಲೆ ಜಸ್ಟ್ ಅದನ್ನ ತೆಗೆದು ನೋಡ್ಬೋದು, ಆದರೆ ಅದನ್ನು ಈಚೆ ತೆಗಿಬಾರ್ದು ಯಾವತ್ತೂ.
ಹ್ಞೂ ಹ್ಞೂ
ನೋಡಿ ಅದನ್ನು ವಾಪಸ್ ಹಂಗೆ ಕ್ಲೋಸ್ ಮಾಡಿಬಿಡ್ಬೇಕು.
ಹ್ಞೂ ಹ್ಞೂ
ಕ್ಲೋಸ್ ಮಾಡಿಬಿಟ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ, ರಿವರ್ಸ್ ಪ್ರಯೋಗವನ್ನು ಮಾಡಿಡ್ಬೇಕು.
ಹ್ಞೂ
ಅಲ್ಲಿ ಅದೇ ಭೂಮಿಲೇ ಮಾಡಿಡ್ಬೇಕು, ಪಕ್ಕದಲ್ಲೇ.
ಓಕೆ.
ಹಾಂ, ಅಲ್ಲಿಗೆ ಇನ್ನೊಂದು ಮಾಡಿ ಇಟ್ಬಿಡ್ಬೇಕು.
ಅದ್ರ ಪಕ್ಕದಲ್ಲಿ ಇನ್ನೊಂದು ಮಾಡಿ ಇಡೋದಾ?
ಹೆಂಗೆ ಮಾಡಿಡಬೇಕು ಅಂದರೆ, ಇದು ಪವರ್ ಕಳ್ಕೊಬೇಕು, ಪಕ್ಕದಲ್ಲಿರೋದು ಅವ್ನು ಮಾಡಿರೋದು, ಅವ್ನು ಯಾರೋ ಮಾಡಿರ್ತಾನಲ್ಲ ಎದುರುಗಡೆ ಶತ್ರು, ಅದು ಪವರ್ ಕಳ್ ಕಳ್ಕೊಬೇಕು.
ಹ್ಞೂ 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 ಹ್ಞೂ
ಇಲ್ಲಿ ಮಾಡಿರೋದು ರಿವರ್ಸ್ ಹೊಡಿಬೇಕು.
<laughs> ಓಕೆ.
ಅದು ಬುದ್ಧಿವಂತರ ಲಕ್ಷಣ. ನಾವು ಮಾಡೋದೆಲ್ಲ ಅದೇ ಕೆಲಸನೇ ಯಾವತ್ತೂ.
ಓಕೆ. ಹ್ಞೂ
ಯಾಕಂದರೆ ತೆಗೆದುಬಿಟ್ಟಾಗ ಏನಾಗುತ್ತೆ, ಅವ್ರಿಗೆ ಗೊತ್ತಾಗುತ್ತೆ, ಮತ್ತೆ ಮಾಡಿರ್ತಾರೆ.
ಹ್ಞೂ
ಇದೇ ಕೆಲಸ ಮಾಡ್ಕೊಂಡೇ ಹೋಗೋದಾ?
ಹ್ಞೂ ಹ್ಞೂ
ಹಂಗಾಗಲ್ಲ.
ಮಾಂತ್ರಿಕರು ಹಂಗೆ ಮಾಡಬಾರ್ದು.
ಓಕೆ.
ಆದರೆ ಕೆಲವರು ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಅವ್ರಿಗೆ ಗೊತ್ತಿರುತ್ತೆ ಹಿಂಗಾಗತ್ತೆ, ಇವ್ರಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿರೋ ಮಾಡ್ತಾರೆ. ಯಾಕಂದರೆ ನೆಕ್ಸ್ಟ್ ಜಾಸ್ತಿ ಆಗುತ್ತೆ ತೊಂದರೆ, ಮತ್ತೆ ಅವ್ರ ಹತ್ರನೇ ಹೋಗೋದು, ಒಂದಷ್ಟು ದುಡ್ಡು ಮಾಡ್ಕೊಳ್ಳೋಕ್ಕೆ ಏನೋ ಒಂದು ಪ್ಲ್ಯಾನ್ ಮಾಡ್ತಾರೆ. ಆದರೆ ಹಂಗೆ ಮಾಡಬಾರ್ದು ಅಂತ ಹೇಳೋದು ನಾನು.
ಬಟ್ ಆಪ್ಷನ್ಸ್ ಇದ್ದಾವೆ, ತೆಗೆದು ಅದನ್ನು ಕ್ಲಿಯರ್ ಮಾಡೋದು ಆಪ್ಷನ್ಸ್ ಇದ್ದಾವೆ.
ತೆಗೆದ ಮೇಲೆ ಅದನ್ನು ಕ್ಲಿಯರ್ ಮಾಡೋಕ್ಕೂ ತುಂಬ ಅದಕ್ಕೆ ತುಂಬ ನಾಲೆಜ್ ಬೇಕಾಗುತ್ತೆ. ಈಗ ಅವರು ಯಾವ ಪ್ರಮಾಣದಲ್ಲಿ ಮಾಡಿದ್ದಾರೆ, ಯಾವ ಪರ್ಸೆಂಟಲ್ಲಿ ಅದನ್ನು ತೊಂದರೆ ಮಾಡೋಕ್ಕೆ ಅಂತ ಅವ್ರು ಇಟ್ಟಿದ್ದಾರೆ ಭೂಮಿ ಒಳಗಡೆ, ಅದೊಂದು.
ಹ್ಞೂ ಹ್ಞೂ
ಎರಡನೇದಾಗಿ ಅವ್ರು ಮಾಡಿರೋಂಥ ಪ್ರಯೋಗ ಎಂಥದ್ದು, ಪ್ರಯೋಗಗಳು ಬೇಕಾದಷ್ಟಿದೆ.
ಹ್ಞೂ ಹ್ಞೂ
ಅಲ್ಲಿ ಪ್ರೇತಗಳನ್ನ ಮಾಡಿಬಿಟ್ಟಿರ್ತಾರೆ, ಆಯಿತಾ, ಎಂತೆಂಥದ್ದೋ ಪ್ರಯೋಗಗಳನ್ನೆಲ್ಲ ಮಾಡಿಟ್ಟಿರ್ತಾರೆ.
ಹ್ಞೂ
ಈಗ ಉದಾಹರಣೆಗೆ ನಿಮಗೆ ಚೌಡಿ ಪ್ರಯೋಗ ಅಂತೀವಿ.
ಹ್ಞೂ
ಚೌಡಿ ಪ್ರಯೋಗ ಮಾಡಿ ಅವ್ರ ಮೇಲೆ ಬಿಡಬೇಕಂತಲ್ಲ, ಭೂಮಿಲೂ ಇಟ್ಟಿರ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ನಡೆದಾಡಿದಾಗ ಅಲ್ಲಿ ಇದ್ದಾಗ ಆ ಒಂದು ನೆಗೆಟಿವ್ ಎನರ್ಜಿ ಇದೆಯಲ್ಲ, ಅದು ತುಂಬ ಅವ್ರನ್ನ ಸಾವು ನೋವುಗಳು ಮಾಡಿಬಿಡುತ್ತೆ ಅದು ಚೌಡಿ ಪ್ರಯೋಗ.
ಹ್ಞೂ
ಹಾಗೆ ಅದು ಎಂಥ ಪ್ರಯೋಗ ಅಂತ ತಿಳ್ಕೊಳ್ಳೋದು ಎರಡನೇದು.
ಹ್ಞೂ ಸೊ ತುಂಬ ಡೇಂಜರ್ ಇರೋದು ಮಾತ್ರ ಈ ಎಫೆಕ್ಟ್ ಕೊಡುತ್ತೆ. ಇನ್ನು ಸಾಮಾನ್ಯವಾಗಿ ಸಣ್ಣ ಪುಟ್ಟ ಪ್ರಯೋಗಗಳು ಅವುಗಳನ್ನ ತೆಗೆದು ಸುಟ್ಟಾಕಿರೋ ಸಾಕಷ್ಟು ವಿಚಾರಗಳಿದ್ದಾವೆ.
ಹೌದು, ಹಾಂ ಹೌದು, ಇದ್ದಾವೆ ಇದ್ದಾವೆ ಖಂಡಿತ ಇದ್ದಾವೆ.
ಸೊ ಅವುಗಳಲ್ಲಿ ರಿಟರ್ನ್ ಆಗೋದಿಲ್ಲ. ಯಾಕಂದರೆ ಕೆಲವೊಂದು ಸಣ್ಣ ಸಿಂಪಲ್ ಆಗಿರ್ತವೆ, ಇಲ್ಲ ಏನೋ ಒಂದು ಸಂಪ ಒಂದು ಒಂದು ಕಾನ್ಸೆಪ್ಟಲ್ಲಿ ಮಾಡಿರೋ ಅಂಥವುಗಳನ್ನ ಸರಿ ಮಾಡ್ಬೋದು.
ಹಾಂ, ಅದು ತುಂಬ ಮಾಡಿರೋದು ಇರುತ್ತೆ.
ಯಾಕಂದರೆ ಈಗ ಬೇರೆಯವರು ಕೂಡ ಆ ಥರದ್ದು ತೆಗೆದು ಸುಟ್ಟಾಕಿರೋವು ನೋಡಿದ್ದೀವಿ.
ಹೌದು, ಮಾಡ್ಬೋದು. ಹಾಂ,
ಸೊ ಹಂಗಾಗಿ ಅವು ಅಷ್ಟೊಂದು ಡ್ಯಾಮೇಜ್ ಮಾಡಿಲ್ಲ.
ಮಾಡಿಲ್ಲ.
ಸೊ ಅದು ಕ್ಲಿಯರ್ ಆಯಿತು ಕ್ಲಿಯರ್ ಆಯಿತು.
ಅಲ್ಲ, ಏನು ಗೊತ್ತಾ ಅರವಿಂದ್ ಸರ್, ನಾನು ಸುಡೋದು ತಪ್ಪು ಅಂತ ಎಲ್ಲ ಹೇಳ್ತಾ ಇರೋದು. ಸುಟ್ಟ ಮೇಲೆ ನೆಕ್ಸ್ಟ್ ಅದ್ರದ್ದು ಏನು ಅನ್ನೋದು ಗೊತ್ತಿರಬೇಕು. ಇವಾಗ ತೊಗೊಂಡೋಗ್ಬಿಟ್ಟು ನೀರಲ್ಲಿ ಬಿಡೋದು ಆ ಥರದ್ದೆಲ್ಲ ಮಾಡಬಾರ್ದು.
ಹ್ಞೂ
ಅದು ಈಗ ಮೋರಿ ನೀರಲ್ಲಿ ಬಿಟ್ಬಿಡಿ ಅಂತಾರೆ ಕೆಲವರು,
ಹ್ಞೂ ಹ್ಞೂ ಅದೇ ಏಕ್ದಮ್ಮು ವೈದ್ಯರು ಬಿಟ್ಟು ಮಾಂತ್ರಿಕರು ಬಿಟ್ಟು ಪಬ್ಲಿಕ್ಗೆ ಯಾರಾದರೂ ಮಾಡಿದ್ರೆ ಅದರಲ್ಲಿ ಎಫೆಕ್ಟ್ ಆಗ್ಬೋದು.
ಎಫೆಕ್ಟ್ ಆಗುತ್ತೆ
ಬಟ್ ಇದರಲ್ಲಿ ತಿಳುವಳಿಕೆ ಇದ್ದವರು, ಅದ್ರ ಬಗ್ಗೆ ಜ್ಞಾನ ಇರೋರು ಮಾಡಿದ್ರಾಗ ಅದಕ್ಕೊಂದು ಕ್ಲಾರಿಟಿ ಕೊಟ್ಟು ಅವರು ಕ್ಲಿಯರ್ ಮಾಡಿರ್ತಾರೆ
ಮಾಡಿರ್ತಾರೆ ಒಂದು. ಎರಡನೇದೇನು ಅಂದರೆ, ಸುಟ್ಟ ಮೇಲೆ ಅದನ್ನು ಒಂದು ಜಾಗದಲ್ಲಿ ಹೂತಾಕ್ಬೇಕು, ಅದನ್ನು ಸುಟ್ಟಿರೋ ಬೂದಿನ ಹಾಗೆ ಚೆಲ್ಬಿಡ್ಬಾರ್ದು.
ಹ್ಞೂ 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 ಹ್ಞೂ
ಸೊ ಇದರಲ್ಲೆಲ್ಲ ತುಂಬ ಇದೆ, ಭೂತವೈದ್ಯದಲ್ಲಿ ತುಂಬ ಇದೆ. ಇದನ್ನು ನಾವು ಕ್ಲಿಯರಾಗಿ ತಿಳ್ಕೊಂಡು ನೋಡಿ, ನಾನು ಹೇಳ್ದಂಗೆ ಅದಕ್ಕೆ ಮಾಡೋಕ್ಕಾದರೆ ಸರಿ, ಇಲ್ವಾ ಅದು ನೀವು ಹೇಳ್ದಂಗೆ ನಾರ್ಮಲ್ ಆಗಿದ್ದರೆ ಅದನ್ನು ಸುಟ್ಬಿಟ್ಟು ಅದನ್ನು ಒಂದು ಕಡೆ ಭೂಮಿ ಒಳಗಡೆನೆ ಹಾಕಿ ಮುಚ್ಚಿಟ್ಟು, ಅಂದರೆ ಇವ್ರ ಭೂಮಿ ಆಗಿರಬಾರ್ದು, ಯಾವ್ದಾರು ಹಿಂಗೆ ವೇಸ್ಟ್ ಆಗಿರುತ್ತಲ್ಲ ಅಂಥ ಭೂಮಿಲಿ ಹಾಕಿ ಮುಚ್ಚಿಟ್ಟು, ಈ ಥರದ್ದೆಲ್ಲ ಪ್ರಯೋಗಗಳಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಪ್ರಯೋಗಗಳಲ್ಲಿ ಯಾವುದೇ ಪ್ರಯೋಗ ಆದರೂ ಕೂಡ ಡೈರೆಕ್ಟಾಗಿ ಯಾವಾಗ ಅದು ಆ ವ್ಯಕ್ತಿ ಮೇಲೆ ಮಾಡೋಕ್ಕಾಗಲ್ಲ ಅಂದಾಗ ಭೂಮಿಯಲ್ಲಿ ಇಟ್ಟಿರ್ತಾನೆ ಅವನು.
ಹ್ಞೂ
ಯಾಕಂದರೆ ಕೆಲವರು ತುಂಬ ಹುಷಾರಾಗಿರ್ತಾರೆ, ಈಗಂತೂ ತುಂಬಾ ಹುಷಾರಾಗಿದ್ದಾರೆ.
ಹ್ಞೂ ಹೌದು
ಒಂದು ಕೂದಲು ಇರ್ಬೋದು, ಬಟ್ಟೆ ಇರ್ಬೋದು, ಇದೆಲ್ಲ ಬೇಕಾಗುತ್ತಲ್ಲ ಮಾಂತ್ರಿಕ ಲೋಕದಲ್ಲಿ.
ಹೌದು ಹೌದು ಹೌದು
ಅವಾಗ ಅವ್ರು ಕೇಳಿ ಅವರು ಅವ್ರಿಗೆ ಅದು ಗೊತ್ತಿದ್ದಾಗ ಏನು ಮಾಡ್ತಾರೆ, ತುಂಬ ಹುಷಾರಾಗಿಬಿಡ್ತಾರೆ ಅದೆಲ್ಲ ಬಿಟ್ಕೊಡೋಕ್ಕೆ.
ಹ್ಞೂ
ಮತ್ತು ಏನೋ ಒಂಚೂರು ಪ್ರಾಬ್ಲಮ್ ಆದ ತಕ್ಷಣ ಭೂತವೈದ್ಯರ ಹತ್ರ ಹೋಗ್ಬಿಡ್ತಾರೆ.
ಹೌದು.
ಅಷ್ಟು ಜನ ಹುಷಾರಾಗಿದ್ದಾರೆ. ಮತ್ತು ನಾನು ಸುಮಾರು ಒಂದು ವರ್ಷದ ಹಿಂದೆ ಹೇಳಿದ್ದೆ, ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತುಂಬ ಜಾಸ್ತಿ ಆಗುತ್ತೆ ಅಂತ.
ಹ್ಞೂ ಹ್ಞೂ ಇಪ್ಪತ್ತು ಆಲ್ಮೋಸ್ಟು ತುಂಬ ಈಗ ಸಾಕಷ್ಟು ವಿಡಿಯೋಗಳು ನಾವು ನೋಡ್ತೀವಿ, ಸಾಕಷ್ಟು ಕಡೆ ಈ ಥರ ಬಂದಿದ್ದಾವೆ, ಬರ್ತಾಯಿದೆ.
ಈಗ ತುಂಬ ಜಾಸ್ತಿ ನಡೀತಾ ಇದೆ ಅದು, ಎಲ್ಲಿ ನೋಡಿದ್ರು ಅಲ್ವಾ? ಹೌದು, ತುಂಬ ಮಾಡಿಡ್ತಾ ಇದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಏನಿದೆ ನೋಡಿಕೊಂಡು ಕರೆಕ್ಟ್ ಅದಕ್ಕೆ ಕರೆಕ್ಟ್ ಪ್ರೊಸೀಜರ್ ಮಾಡಬೇಕು.
ಹ್ಞೂ
ಮಾಡಿದಾಗಲೇ ಅದು ಅನುಕೂಲ ಆಗೋದು ಅಂತಕ್ಕಂಥ ವಿಚಾರವನ್ನು ಹೇಳ್ತೀನಿ ನಾನು.
ಸೂಪರ್. ಸೊ ಇದನ್ನು ಅವರೇ ಪತ್ತೆ ಮಾಡ್ಕೋಬೇಕು. ಏನೋ ತೊಂದರೆ ಭೂಮಿಯಲ್ಲಿ ನಮ್ಮ ತೊಂದರೆ ಐತೆ ಅಂದರೆ ಅವರು ಯಾವ ಥರ ಪತ್ತೆ ಮಾಡ್ಕೋಬೇಕು?
ಹಾಂ, ಅದು ಯಾವ ಥರ ಪತ್ತೆ ಮಾಡಬೇಕು ಅಂತ ಹೇಳಿದ್ರೆ, ಅದಕ್ಕೆ ಶುದ್ಧವಾದ ಮನಸ್ಸಿಂದ ಫಸ್ಟು ಮನೆ ದೇವರಿಗೆ ಒಂದು ದೀಪ ಹಚ್ಚಿಡಬೇಕು, ಒಂದು ತುಪ್ಪದ ದೀಪ ಹಚ್ಚಿಡಬೇಕು ಮನೆ ದೇವರಿಗೆ.
ಹ್ಞೂ
ಹಚ್ಚಿಬಿಟ್ಬಿಟ್ಟು ಒಂದು ತೆಂಗಿನಕಾಯಿ ತೊಗೋಬೇಕು. ಒಂದು ತೆಂಗಿನಕಾಯಿ ತೊಗೊಂಡು ಅವ್ರ ಮನೆ ದೇವ್ರ ದಿಕ್ಕಿರುತ್ತೆ.
ಹ್ಞೂ
ಎಲ್ಲರಿಗೂ ಪೂರ್ವ ದಿಕ್ಕೆ ಉತ್ತರ ದಿಕ್ಕೆ ಅಂತ ಇರಲ್ಲ. ಇವಾಗ ಆಂಜನೇಯ ದಕ್ಷಿಣಕ್ಕೂ ಇದ್ದಾನೆ ಆಂಜನೇಯ ಅಲ್ವಾ, ನೀವು ನೋಡಿರ್ತಾರಲ್ಲ ಪಶ್ಚಿಮಕ್ಕೆ ಅಲ್ವಾ.
ಇದ್ದಾರೆ, ಹೌದು. ಹಾಂ ಹಾಂ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ.
ಆ ಥರ ಆ ಮನೆ ದೇವರ ದಿಕ್ಕಿನ ಕಡೆಗೆ ತೆಂಗಿನಕಾಯಿನ ಒಂದು ತಗೋಬೇಕು.
ಹ್ಞೂ
ಆ ತೆಂಗಿನಕಾಯಿಗೆ ಗಂಧನೋ ಅರ್ಶಿಣನೋ ಕುಂಕುಮನೋ ಎಲ್ಲ ಹಚ್ಚಬೇಕು, ಸ್ವಲ್ಪ ಅಕ್ಷತೆ ಹಾಕಬೇಕು. ಈ ಅಕ್ಷತೆ ಹಾಕ್ಬಿಟ್ಟು ತೆಂಗಿನಕಾಯಿನ ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿಬಿಟ್ಟು ಆ ಏನು ಆ ಒಂದು ದೇವ್ರ ಮನೆ ಇದೆ ಅಥವಾ ಬಾಗಿಲಿಗೆ ಅಥವಾ ಇವರು ಮಲಗುವಂಥ ಆ ಮಂಚದ ಕೆಳಗಡೆಗೆ ಒಂಬತ್ತು ದಿನ ಇಟ್ಕೊಂಡ್ರೆ ಇವರಿಗೆ ಕನಸಿನ ರೂಪದಲ್ಲಿ ಬರುತ್ತೆ.
ಹ್ಞೂ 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 ಸೊ ಅವ್ರ ಭೂಮಿಯಲ್ಲಿ ಈ ಥರ ತೊಂದರೆ ಆಗ ಏನಾಗೈತೆ ಅದು?
ಹಾಂ, ಸೂಚನೆ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ಮನೆ ದೇವರೇ ತೋರಿಸ್ಕೊ, ಇದನ್ನು ತೋರಿಸ್ಕೊಡೋದೇ ಮನೆ ದೇವರು.
ಹೌದಾ?
ಈಗ ಪ್ರಶ್ನೆ ಹಾಕಿದಾಗ ನಾವು ಮನೆ ದೇವ್ರ ಹೆಸರೇನಪ್ಪ ಅಂತ ಕೇಳ್ತೀವಿ.
ಹೌದು. ಹಾಂ,
ನಿಮ್ಮ ಹೆಸರು ನಾನು ನಾವು ಕೇಳೋದು ಅಷ್ಟೇ. ದೀಪ ಯಕ್ಷಿಣಿ ಪ್ರಶ್ನೆಯಲ್ಲಿ ಹೆಸರು, ಏಜು, ಮನೆ ದೇವರು ಮೂರು ಹೇಳ್ಬಿಟ್ರೆ ಸಾಕು ಅವರು.
ಓಕೆ. ಹ್ಞೂ ಸೊ ಮನೆ ದೇವ್ರ ಮುಖಾಂತರ ಇದು ಪತ್ತೆ.
ಆ ಕನೆಕ್ಟ್ ಮಾಡಿಕೊಂಡು ಅದು ಅದು ಮನೆ ದೇವ್ರು ತೋರಿಸ್ಕೊಡುತ್ತೆ ಏನಾಗಿದೆ ಅಂತ ಹೇಳ್ಬಿಟ್ಟು.
ಓಕೆ.
ಅಂದರೆ ಕ್ಲಿಯರಾಗಿ ತೋರಿಸ್ದೇ ಇದ್ರು ಈ ಥರ ತೊಂದರೆ ಆಗಿದೆ, ನೀನು ಇದರಿಂದ ಹುಷಾರಾಗು ಅಂಥೇಳಿ ಸೂಚನೆ ಕೊಡುತ್ತೆ.
ಹ್ಞೂ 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 ಓಕೆ.
ಕೆಟ್ಟ ಕನಸು ಬೀಳೋದು, ಇಲ್ಲಿ ತೊಂದರೆ ಇದೆ ಅಂತ ಆ ಜಾಗ ಪರ್ಟಿಕ್ಯುಲರ್ ಆ ಜಾಗನ ತೋರಿಸೋದು, ಇದೆಲ್ಲ ಮಾಡುತ್ತೆ.
ಹ್ಞೂ
ಇದೊಂದೇ ಅಲ್ಲ, ಬೇಕಾದಷ್ಟಿದೆ. ಉಪ್ಪನ್ನ ಉಪ್ಪು ಮತ್ತು ಇದನ್ನು ಚಿಲ್ಲರೆ ಕಾಸನ್ನ ಮೂಲೆ ಮೂಲೆಗೆ ಇಟ್ಬಿಟ್ಟು ಮು ಮತ್ತು ಬೆಲ್ಲನ ಇಟ್ಬಿಟ್ಟು ಅದನ್ನು ಒಂಬತ್ತು ದಿವಸ ಬಿಟ್ಟು ನೋಡಿದ್ರೆ ಅದು ಏನು ಅದು ಕಲರ್ ಚೇಂಜ್ ಆಗಿರುತ್ತೆ, ಕೆಂಪಾಗ ಕಪ್ಪಾಗೋದು ಅದು.
ಕೆಂಪಗಾಗೋದು ಈ ಥರ ಏನಾದರೂ ಚೇಂಜಸ್.
ಮತ್ತು ಅನ್ನ ಕಲರ್ ಚೇಂಜ್ ಆಗೋದು, ಅನ್ನ ಮಾಡಿಟ್ಟಿರೋ ಅನ್ನ ಕೆಂಪಾಗೋದು, ಈ ಥರದ್ದೆಲ್ಲ ಇರುತ್ತೆ.
ಮನೆಯಲ್ಲಿ.
ಹಿಂಗೆ ಕೆಡುಕು ನೋಡೋಕ್ಕೆ ಬೇಕಾದಷ್ಟಿದೆ, ಆದರೆ ನೋಡಲ್ವೇ, ಅಬ್ಸರ್ವ್ ಮಾಡಲ್ಲ.
ಹ್ಞೂ ಅಬ್ಸರ್ವ್ ಮಾಡ್ಕೋಬೇಕಷ್ಟೆ.
ಎಲ್ಲ ಸೈಂಟಿಫಿಕ್ಕಾಗಿ ಹೋಗಿ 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 ಅಲ್ಲೆಲ್ಲ ತೊಂದರೆಗಳಾದ್ಮೇಲೆ ಎಲ್ಲೂ ಪರಿಹಾರ ಸಿಗದೆ ಆದ್ಮೇಲೆ ಮತ್ತೆ ಬರೋದು, ಈ ಥರ ಸಮಸ್ಯೆಗಳು.
ಸೊ ಅಷ್ಟರಲ್ಲಿ ಅರ್ಧ ಡ್ಯಾಮೇಜ್ ಆಗೋಗಿರುತ್ತೆ.
ಹೌದು, ಖಂಡಿತ.
ಸೊ ವೀಕ್ಷಕರೇ, ಏನಂದರೆ ಇದು ಭೂಮಿಯಲ್ಲಿ ಯಾರೋ ಒಬ್ಬರು ಭೂಮಿಗೆ ಈಗ ಆಲ್ಮೋಸ್ಟ್ ಎಲ್ಲ ಕೋರ್ಟ್ ಕೇಸುಗಳು ಸಾಕಷ್ಟು ಭೂಮಿಗಳಲ್ಲಿ ಜಮೀನಿಗೆ ಸಂಬಂಧಪಟ್ಟಂತೆ ನಡೀತಾ ಇದ್ದಾವೆ. ಈ ಮಾಂತ್ರಿಕರು ವಿಚಾರಗಳಲ್ಲಿ ಆ ಕೋರ್ಟ್ ಕೇಸ್ ನಮ್ಮಂತೆ ಆಗಬೇಕು ಅಂತೇಳಿ ಕೆಲವು ಕಡೆ ಇದು ಈ ಥರದ್ದು ವಿದ್ಯೆಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಅವು ಅವು ಒಂದಷ್ಟು ಗಮನದಲ್ಲಿರೋದ್ರಿಂದ ಸೊ ಭೂಮಿನ ರಕ್ಷಣೆ ಮಾಡ್ಕೊಳ್ಳೋದು, ಇಲ್ಲ ಯಾರಾದರೂ ಭೂಮಿನಲ್ಲಿ ಏನಾದರೂ ತೊಂದರೆ ಮಾಡಿರೋವಂಥದ್ದು ಇಂಥವೇನಾನ ಇದ್ದರೆ ಅವುಗಳನ್ನ ಪತ್ತೆ ಮಾಡಿಕೊಂಡು ಅವುಗಳನ್ನ ಕ್ಲಿಯರ್ ಮಾಡಿಕೊಂಡ್ರೆ ಸೊ ಈ ಮಾಂತ್ರಿಕರಿಂದ ಆಗುವಂಥ ಎಫೆಕ್ಟ್ಗಳನ್ನ ಸೊ ಕ್ಲಿಯರ್ ಮಾಡ್ಕೋಬೋದು. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ಬರಲಿ ಅಂತ ಈ ವಿಚಾರ ಮಾತಾಡಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ಸೊ ಅವಶ್ಯಕತೆ ಇರೋರ್ಗೆ ಶೇರ್ ಮಾಡಿ. ನಮಸ್ಕಾರ.